ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಿಥುನ ಲಗ್ನವನ್ನು ಬುಧ ಗ್ರಹವು ಆಳುತ್ತದೆ. ಮಿಥುನ ಲಗ್ನ ಅಥವಾ ರಾಶಿ ಚಕ್ರದಲ್ಲಿ ಜನಿಸಿದ ಜನರು ಹೆಚ್ಚು ಮಾತನಾಡಲು ಇಷ್ಟಪಡುತ್ತಾರೆ. ಅವರು ತುಂಬಾ ಸಂವಹನಶೀಲ ಜನರು. ಎಲ್ಲ ಹಂತಗಳ ಜನರೊಂದಿಗೆ ಸಂಬಂಧ ಹೊಂದುವುದು ಮತ್ತು ಸಂಪರ್ಕ ಸಾಧಿಸುವುದು ಅವರಿಗೆ ಮುಖ್ಯವಾಗಿದೆ, ಆದರೆ ಮುಖ್ಯವಾಗಿ ಅವರ ಮಾತಿನ ಮೂಲಕ. ಅವರು ತಮ್ಮ ತಾಯಿ ಮತ್ತು ಅವರ ಮನೆಗೆ ಅತ್ಯಂತ ಹತ್ತಿರವಾಗಿದ್ದಾರೆ. ಹಣದ ಸಮಸ್ಯೆಗಳು ಅವರ ಹೃದಯಕ್ಕೆ ಹತ್ತಿರವಾಗಿರುತ್ತವೆ ಮತ್ತು ಅವರು ತಮ್ಮ ಜೀವನದಲ್ಲಿ ಹಣಕಾಸಿನ ವಿಷಯದಲ್ಲಿ ಅನೇಕ ಏರಿಳಿತಗಳನ್ನು ಅನುಭವಿಸುತ್ತಾರೆ. ಅವರು ಬಲವಾದ ಚೈತನ್ಯದಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ ಮತ್ತು ಸ್ವಭಾವತಃ ಕ್ರೀಡಾಶೀಲರಾಗಿದ್ದಾರೆ. ಅವರು ಸೌಂದರ್ಯ, ಸೃಜನಶೀಲತೆ ಮತ್ತು ಮುಖ್ಯವಾಗಿ ಹೂಡಿಕೆಗಳತ್ತ ಗಮನಹರಿಸುತ್ತಾರೆ. ಅವರು ಆತುರದಿಂದ ಯೋಜನೆಗಳನ್ನು ರೂಪಿಸುವುದಿಲ್ಲ ಮತ್ತು ತಮ್ಮ ನಿರ್ಧಾರಗಳನ್ನು ಕಾರ್ಯಗತಗೊಳಿಸುವ ಮೊದಲು ಸಾಕಷ್ಟು ಚಿಂತನೆಯನ್ನು ನೀಡುತ್ತಾರೆ. ಅವರು ಬಹಳ ಉತ್ತಮವಾದ ಲೆಕ್ಕಾಚಾರದ ಮನಸ್ಸನ್ನು ಹೊಂದಿರುತ್ತಾರೆ. ಬುಧವು ಅರಿವಿನ ಪ್ರಕ್ರಿಯೆಯೊಂದಿಗೆ ವ್ಯವಹರಿಸುವುದರಿಂದ ಈ ಜನರು ನಿರಂತರವಾಗಿ ಯೋಚಿಸುತ್ತಿರುತ್ತಾರೆ ಮತ್ತು ಸಂವಹನಶೀಲ ರೀತಿಯಲ್ಲಿ ತಮ್ಮನ್ನು ತಾವು ವ್ಯಕ್ತಪಡಿಸಿಕೊಳ್ಳುತ್ತಿರುತ್ತಾರೆ. ಅವರು ಬಹಳ ಆಳವಾದ ಮತ್ತು ಆಳವಾದ ಚಿಂತಕರು. ಅವರು ಉತ್ತಮ ವೀಕ್ಷಕರು ಮತ್ತು ವಿವರಗಳಿಗೆ ಕಣ್ಣಿಟ್ಟಿರುತ್ತಾರೆ. ಆದಾಗ್ಯೂ ಅವರು ಇತರರೊಂದಿಗೆ ಅನಗತ್ಯ ವಾದಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ತಮ್ಮ ಗಮನವನ್ನು ಕಳೆದುಕೊಳ್ಳುತ್ತಾರೆ. ಅವರನ್ನು ಕೆರಳಿಸುವುದು ತುಂಬಾ ಸುಲಭ. ತಮ್ಮದೇ ಆದ ತರ್ಕದ ಚೌಕಟ್ಟಿಗೆ ಹೊಂದಿಕೆಯಾಗದ ಎಲ್ಲವನ್ನೂ ಅವರು ತಿರಸ್ಕರಿಸುತ್ತಾರೆ. ಇದು ಕೆಲವೊಮ್ಮೆ ಇತರರೊಂದಿಗಿನ ಅವರ ಸಂಬಂಧಗಳಲ್ಲಿ ಕಹಿಯನ್ನು ತರುತ್ತದೆ, ಏಕೆಂದರೆ ಜನರು ಅವರನ್ನು ತುಂಬಾ ನಿರ್ಣಾಯಕ ಮತ್ತು ಅಸಭ್ಯವೆಂದು ಕಂಡುಕೊಳ್ಳುತ್ತಾರೆ. ಅವರು ಯಾವುದೇ ಅಪೇಕ್ಷಿಸದೆ ಸಲಹೆಯನ್ನು ನೀಡುವುದಿಲ್ಲ, ಆದರೆ ಒಮ್ಮೆ ಸಹಾಯ ಕೇಳಿದರೆ ಅವರು ಇತರರಿಗೆ ಹೆಚ್ಚು ಉಪಯುಕ್ತ ಮಾರ್ಗದರ್ಶನವನ್ನು ನೀಡುತ್ತಾರೆ. ಯಶಸ್ಸು ಅವರಿಗೆ ನಿರೀಕ್ಷೆಗಿಂತ ಸ್ವಲ್ಪ ತಡವಾಗಿ ಬರುತ್ತದೆ, ಆದರೆ ಕೊನೆಯಲ್ಲಿ ಅವರ ಪ್ರಯತ್ನಗಳಿಗೆ ಉತ್ತಮ ಪ್ರತಿಫಲ ಸಿಗುತ್ತದೆ. ಅವರು ಜನರನ್ನು ನಂಬುವಾಗ ಅತ್ಯಂತ ಜಾಗರೂಕರಾಗಿರಬೇಕು, ಏಕೆಂದರೆ ಅವರು ಆರಂಭದಲ್ಲಿ ತಮ್ಮ ಸ್ನೇಹಿತ ಎಂದು ಭಾವಿಸಿದ ಯಾರಾದರೂ ಅಂತಿಮವಾಗಿ ಅವರ ಶತ್ರುವಾಗಬಹುದು. ಅವರು ತಮ್ಮ ಸಂಗಾತಿಯೊಂದಿಗೆ ವೃತ್ತಿಪರವಾಗಿ ಕೆಲಸ ಮಾಡಬಹುದು, ಒಟ್ಟಿಗೆ ವ್ಯವಹಾರವನ್ನು ಹೊಂದಿರಬಹುದು ಅಥವಾ ಅವರು ತಮ್ಮ ವೃತ್ತಿ ಅಥವಾ ಉದ್ಯೋಗದ ಮೂಲಕ ತಮ್ಮ ಸಂಗಾತಿಯನ್ನು ಮೊದಲು ಭೇಟಿಯಾಗಬಹುದು. ಸ್ವಾಭಾವಿಕವಾಗಿ ಮಿಥುನ ರಾಶಿಯವರಿಗೆ ಶುಭ ಗ್ರಹಗಳು ಶುಕ್ರ ಮತ್ತು ಶನಿ ಗ್ರಹಗಳು ಶುಭ ಗ್ರಹಗಳಾಗಿರುತ್ತದೆ.
ಮಿಥುನ ಲಗ್ನ ಹೊಂದಿರುವ ಜನರಿಗೆ ಅತ್ಯಂತ ಸೂಕ್ತವಾದ ವೃತ್ತಿಗಳು ಪತ್ರಿಕೋದ್ಯಮ, ಬರವಣಿಗೆ, ಟಿವಿ ಅಥವಾ ರೇಡಿಯೋ, ಮಾರಾಟ ಮತ್ತು ಮಾರ್ಕೆಟಿಂಗ್, ಬೋಧನೆ, ಲೆಕ್ಕಪತ್ರ ನಿರ್ವಹಣೆ, ಮುದ್ರಣ ಮತ್ತು ಪ್ರಯಾಣ ಮತ್ತು ಪ್ರವಾಸೋದ್ಯಮ. ಮಿಥುನ ರಾಶಿಯವರಿಗೆ ಸ್ನೇಹಪರ ರಾಶಿ ವೃಷಭ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ ರಾಶಿಗಳಾಗಿರುತ್ತದೆ. ಮಿಥುನ ರಾಶಿಯ ಧಾತು ಐದು ಆದಿ ಅಂಶಗಳಲ್ಲಿ ವಾಯು ಅಂಶವು ಮಿಥುನ ರಾಶಿಯೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಆದ್ದರಿಂದ ಮಿಥುನ ಲಗ್ನವನ್ನು ರಾಶಿಯಾಗಿ ಹೊಂದಿರುವ ಜನರು ತುಂಬ ಮಾತನಾಡುವವರಾಗಿರುತ್ತಾರೆ ಮತ್ತು ಕೆಲವೊಮ್ಮೆ ಹಗಲುಗನಸು ಕಾಣಲು ಇಷ್ಟಪಡುತ್ತಾರೆ. ಮಿಥುನ ರಾಶಿಯ ಸಂಬಂಧಿತ ಚಕ್ರ ಮಿಥುನ ರಾಶಿಯ ಗುಣಲಕ್ಷಣಗಳನ್ನು ಹೊಂದಿರುವ ದೇಹದಲ್ಲಿರುವ ಚಕ್ರ ಅಥವಾ ಶಕ್ತಿ ಕೇಂದ್ರವು ವಿಶುದ್ಧಿ. ಮಿಥುನ ರಾಶಿಯವರ ಅದೃಷ್ಟ ಬಣ್ಣ ಹಸಿರು, ತಿಳಿ ಹಳದಿ, ಗುಲಾಬಿ ಮತ್ತು ಬಿಳಿ ಬಣ್ಣಗಳು ಅದೃಷ್ಟದ ಬಣ್ಣಗಳಾಗಿವೆ. ಮಿಥುನ ರಾಶಿಯವರ ಅದೃಷ್ಟ ರತ್ನಗಳು ಪಚ್ಚೆ, ಮುತ್ತು, ನೀಲಮಣಿ, ವಜ್ರ ಮತ್ತು ಅಗೇಟ್ ಆಗಿರುತ್ತದೆ. ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ ಅದೃಷ್ಟದ ದಿನ ಸೋಮವಾರ, ಬುಧವಾರ ಮತ್ತು ಗುರುವಾರವಾಗಿರುತ್ತದೆ. ಮಿಥುನ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಐದು ಮತ್ತು ಆರು ಅದೃಷ್ಟ ಸಂಖ್ಯೆ ಆಗಿರುತ್ತದೆ. ಮಿಥುನ ರಾಶಿಯವರಿಗೆ ಸ್ನೇಹಪರ ರಾಶಿಗಳು ತುಲಾ ಮತ್ತು ಕುಂಭರಾಶಿ. ಇದಿಷ್ಟು ಮಿಥುನ ರಾಶಿಯವರ ಗುಣಲಕ್ಷಣಗಳಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.